ನಮಸ್ಕಾರ ಎಲ್ರಿಗೂ. ಉತ್ತರ ಕರ್ನಾಟಕ ಸ್ಪೆಷಲ್ ಅವಲಕ್ಕಿ ಚೂಡಾನ ಹ್ಯಾಂಗೆ ಮಾಡೋದಂತ ನೋಡೋಣ ಬರ್ರಿ. ಈ ಅವಲಕ್ಕಿ ರೆಸಿಪಿನ ನಾವು ಮಾಡಿಟ್ಕೊಂಡ್ವಿ ಅಂದ್ರೆ 8 ದಿನದ ತನಕ ಆರಾಮ್ಸೆ ಸ್ನ್ಯಾಕ್ಸ್ ರೀತಿನೂ ಉಪಯೋಗಿಸ್ಕೋಬೋದು. ಪ್ರವಾಸಕ್ಕೆ ಹೋದ್ರೆ, ಪಿಕ್ನಿಕ್ಕಿಗೆ ಹೋದ್ರೆ ಮಕ್ಕಳಿಗೆ ಬಾಕ್ಸಿಗೂ ಸ್ನ್ಯಾಕ್ಸ್ ಥರ ಆರಾಮ್ಸೆ ನಾವು ಇದನ್ನು ಕಟ್ಟಿ ಕಳಿಸ್ಬೋದು. ಈಗ ನಾನು ಅವಲಕ್ಕಿನ ಜರಡಿ ಹಿಡಿದು, ಅಂದ್ರೆ ಅದ್ರೊಳಗೆ ಸಣ್ಣ ಪೌಡ್ರ್ ಇರುತ್ತೆ, ಅದನ್ನು ತೆಗೆದು ಒಂದೆರಡು ತಾಸು ಬಿಸಿಲಿಗೆ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಅವಲಕ್ಕಿನ ಹುರ್ಕೊಳಕತ್ತೀನಿ. ಅಂದ್ರೆ 8 ದಿನದ ತನಕ ಇಟ್ರೂ ಕ್ರಿಸ್ಪಿನೆಸ್ಸು ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ ಈ ಸಣ್ಣ ಉರಿಲೇ ಇಡಬೇಕು. ಯಾಕಂದರೆ ಇದು ಅವಲಕ್ಕಿ ಭಾಳ ತೆಳು ಇರುತ್ತೆ, ಹಾಗಾಗಿ ಬೇಗ ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಸಣ್ಣಗೆ ಉರಿ ಇಟ್ಕೊಂಡೆ ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ಏನೇನು ಬೇಕಾಗ್ತಾವು ಅಂತಂದ್ರೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಪೌಡ್ರು, ಖಾರ ಮತ್ತು ಎಣ್ಣೆ, ಶೇಂಗಾ, ಪುಟಾಣಿ, ಕರಿಬೇವು. ಇದಕ್ಕೆ ಎಷ್ಟು ಕರಿಬೇವು ಮತ್ತು ಒಣಕೊಬ್ಬರಿ, ಇದಕ್ಕೆ ಎಷ್ಟು ಕರಿಬೇವು ಹಾಕ್ತೀವಿ ಅಷ್ಟು ಟೇಸ್ಟ್ ಅನ್ನಂಗೆ ಅನ್ಸುತ್ತೆ. ಮತ್ತು ಯಾರಾದರೂ ಹಾಕೋರಿದ್ರೆ ಬಾದಾಮಿ, ಗೋಡಂಬಿನೂ ಇದಕ್ಕೆ ಸೇರಿಸ್ಕೋಬೋದು, ಯಾಕಂದ್ರೆ ಅದು ಚೆನ್ನಾಗಿ ಅನ್ನಿಸ್ತಿರ್ತೈತಿ. ಅದು ನಾನಿವಾಗ ಗೋಡಂಬಿ ಬಾದಾಮಿ ಏನು ಹಾಕಂಗಿಲ್ಲ. ಒಣಕೊಬ್ಬರಿ, ಪುಟಾಣಿ, ಶೇಂಗಾ, ಕರಿಬೇವು, ಅಚ್ಚ ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ನಾವು ಎಷ್ಟು ಹಾಕಿಸ್ಕೋತೀವಿ ಇವು ಒಗ್ಗರಣೆ ಐಟಮ್ಸಿಗೆ ಟೇಸ್ಟು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಜಾಸ್ತಿ ಸ್ಮೆಲ್ ಬರುತ್ತೆ ಕರಿಬೇವು ಹಾಕೋದ್ರಿಂದ, ಮತ್ತು ಇನ್ನೊಂದು ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟು ಚೇಂಜ್ ಅನಿಸುತ್ತೆ. ಫಸ್ಟು ಬೆಳ್ಳುಳ್ಳಿ, ಇದು ಪುಟಾಣಿ ಮತ್ತು ಶೇಂಗಾನ ಫ್ರೈ ಮಾಡ್ಕೋಬೇಕು. ಅಂದ್ರೆ ಜಾಸ್ತಿ ಕ್ರಿಸ್ಪಿಯಾಗಿರಲಿ ಅನ್ನೋಕ್ಕೋಸ್ಕರ ಅವನ್ನ ಫಸ್ಟ್ ಫ್ರೈ ಮಾಡಬೇಕು. ಯಾಕಂದ್ರೆ ಈ ಬೆಳ್ಳುಳ್ಳಿ ಕರಿಬೇವು ಹಾಕಿದ ತಕ್ಷಣ ಪಟ್ನ ಸೀದೋಗ್ಬಿಡುತ್ತೆ. ಆವಾಗ ಶೇಂಗಾ ಪುಟಾಣಿ ಫ್ರೈ ಆಗಲ್ಲ. ಅದಕ್ಕೆ ಫಸ್ಟು ಶೇಂಗಾ ಪುಟಾಣಿ, ಆಮೇಲೆ ಒಣ ಕೊಬ್ಬರಿ. ಅಂದರೆ ಸ್ವಲ್ಪ ಇವು ಗಟ್ಟಿ ಪದಾರ್ಥಗಳನ್ನೋಕ್ಕೋಸ್ಕರ ಇವನ್ನ ಮೊದಲು ಏನು ಮಾಡಬೇಕು, ಚಂದಾಗ ಎಣ್ಣೆ ಒಳಗೆ ಹುರಿಬೇಕು. ಆ ನಂತರ ಇದಕ್ಕೆ ನೀವು ಎಷ್ಟು ಬೇಕಾದಷ್ಟು ಕರಿಬೇವನ್ನ ಹಾಕೋಬೋದು. ಈಗ ಬೆಳ್ಳುಳ್ಳಿ ಸಿಪ್ಪಿ ಅಂತ ತೆಗ್ದಿಲ್ಲ, ಹಂಗೆ ಜಜ್ಜಿ ಇಟ್ಕೊಂಡಿರೋದದು. ಈ ರೆಸಿಪಿ ಅಂತೂ ವರ್ಕಿಂಗ್ ವುಮೆನ್ಸಿಗೆ ಜಾಸ್ತಿ ಹೆಲ್ಪ್ ಆಗುತ್ತಂತ ಅನ್ಕೋಬೋದು. ಯಾಕಂದ್ರೆ ಸಾಯಂಕಾಲ ಅವರು ಡ್ಯೂಟಿ ಮುಗಿಸಿ ಬಂದ ತಕ್ಷಣ ಇದನ್ನು ಸಂಡೇ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಸಂಡೇ ತನಕ ಆರಾಮ್ಸೆ ತಿನ್ಬೋದು ಇಟ್ಕೊಂಡು. ಯಾಕಂದರೆ ಏನು ಕೆಡೋದಲ್ಲ. ಯಾಕಂದರೆ ಈಗ ವರ್ಕಿಂಗ್ ವುಮೆನ್ ಅಂದಾಗ ಡ್ಯೂಟಿಗೆ ಹೋಗಿ ಬಂದು ಮಾಡಿಕೊಂಡು ತಿನ್ನೋಕ್ಕಿಂತ ಮಾಡಿಟ್ಟಿದ್ರೆ ಇದು ಟೀ ಜೊತೆ ಆರಾಮ್ಸೆ ತಿನ್ಬೋದು. ಇವಾಗ ನಾನು ಉಪ್ಪು ಮತ್ತು ಅಚ್ಚ ಖಾರದ ಪೌಡ್ರು ಹಾಕಿದೆ. ಯಾರಿಗೆ ಕೆಂಪು ಮೆಣಸಿನ್ಕಾಯಿ ಪೌಡ್ರು ಇಷ್ಟ ಆಗಲ್ಲ ಅವರು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ಬೋದು. ಎಲ್ಲ ಐಟಮ್ಸು ಇವೇ ಹಾಕೋದು. ಹಾಕಿ ಇಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಹಾಕೀವಿ. ಅಲ್ಲೇನೈತಿ ಹಸಿಮೆಣ್ಸಿನ್ಕಾಯಿನ ಹಾಕೋಬೋದು ಅಷ್ಟೇ. ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ. ಆದ್ರೆ ಟೇಸ್ಟು ಒಣಮೆಣ್ಸಿನ್ಕಾಯಿ ಇದು ಪೌಡ್ರದ್ದು ಟೇಸ್ಟು ಚೇಂಜ್ ಇರುತ್ತೆ, ಇನ್ನು ಹಸಿಮೆಣ್ಸಿನ್ಕಾಯ್ದು ಚೇಂಜ್ ಇರ್ತೈತಿ. ಎರಡೂ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡ್ರಂತೂ ಇನ್ನೂ ಒಳ್ಳೆಯದು. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ತಿನ್ನದೇ ಇರೋರು ಕೆಂಪು ಮೆಣ್ಸಿನ್ಕಾಯಿ ಪೌಡ್ರದ್ದು ತಿಂದಂಗೆ ಆಗಿರ್ತೈತಿ. ಅದನ್ನು ಇಷ್ಟಪಡದೇ ಇರೋರು ಇದನ್ನು ತಿಂದಂಗೆ ಆಗುತ್ತೆ. ಅದ್ರ ಟೇಸ್ಟ್ ಮಾತ್ರ ಎರಡು ಡಿಫ್ರೆನ್ಸ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ಸೇರಿಸಿದ ಬಳಿಕ ಲಾಸ್ಟ್ ಸಕ್ರೆ ಪೌಡ್ರ್ ಹಾಕಿದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಏನಂದ್ರೆ ಅವಲಕ್ಕಿ ಚೋಡಾನ ರೆಡಿ ಮಾಡ್ದಂಗೆ ಆಗತ್ತೆ. ಯಾಕಂದ್ರೆ ಫಸ್ಟೇ ಹಾಕಬಾರ್ದು, ಇಲ್ಲಾಂದ್ರೆ ಗಂಟು ಚಂದಾಗ ಎಲ್ಲ ಎಣ್ಣೆ ಜೊತೆ ಒಗ್ಗರಣೆ ಸೇರಿಸಿದ ಮೇಲೆ ಏನೈತಂದ್ರೆ ಸಕ್ಕರೆ ಪೌಡ್ರ್ ಒಂದು ಹಾಕಿದ್ರೆ ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಅವಲಕ್ಕಿ ಚೋಡ ರೆಡಿ ಆದಂಗೆ. ಚುರ್ಮುರಿ ಚೋಡ ಜೊತೆ ಇದು ಒಂದು ಚೋಡಾನ ಮಾಡಿಟ್ಕೊಂಡ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.